ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಅತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾ ಪರ್ವದಲ್ಲಿ ಭೀಮನ ಕ್ರೋಧ ವಾಕ್ಯಗಳು, ವಿಕರ್ಣನ ನೀತಿ, ದುಶ್ಯಾಸನನು ದ್ರೌಪದಿಯ ವಸ್ತ್ರವನ್ನು ಸೆಳೆದುದು, ಶ್ರೀ ಕೃಷ್ಣಾನುಗ್ರಹದಿಂದ ಅವಳ ವಸ್ತ್ರವು ಅಭಿವೃದ್ಧಿಯಾದುದು, ವಿದುರ ವಚನವು ಎಂಬ 90ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಭೀಮನು ಕೋಪದಿಂದ ಧರ್ಮರಾಜನ ಕಡೆಗೆ ತಿರುಗಿ, ಯುಧಿಷ್ಠಿರ, ಎಷ್ಟೋ ಮಂದಿ ದ್ಯೂತವಾಡುವುದುಂಟು, ಅವರ ಮನೆಯಲ್ಲಿ ಎಷ್ಟೋ ದಾಸಿಯರು ಕೆಲಸ ಮಾಡುವುದು ಉಂಟು. ಜೂಜಾಡುವವರು ತಮ್ಮ ಮನೆಯ ದಾಸಿಯರನ್ನಾದರೂ ಇಂತಹ ಜೂಜಾಟಕ್ಕೆ ಒಡ್ಡುವುದಿಲ್ಲ. ತಮ್ಮ ದಾಸಿಯರಲ್ಲಿಯೂ ಅವರು ಸ್ತ್ರೀಯರೆಂಬ ಕನಿಕರವನ್ನಿಟ್ಟಿರುವರು. ಅಯ್ಯೋ, ನಮಗೆ ಕಾಶಿರಾಜನೇ ಮೊದಲಾದ ಅನೇಕ ರಾಜರು ಕಾಣಿಕೆಯಾಗಿ ತಂದಿ ಉತ್ತಮ ಆಸನಗಳನ್ನು, ರಥವಾಹನಗಳನ್ನು, ಆಯುಧಗಳನ್ನು, ಕವಚಗಳನ್ನು, ರಾಜ್ಯವನ್ನು, ಕೊನೆಗೆ ನಮ್ಮ ಶರೀರವನ್ನೂ ನೀನು ಈ ಜೂಜಿನಲ್ಲಿಟ್ಟು ಎಲ್ಲವನ್ನೂ ಸೋತು ಬಿಟ್ಟೆ. ಇದಕ್ಕಾಗಿಯೂ ನನಗೆ ಕೋಪ ಉಂಟಾಗುವುದಿಲ್ಲ. ಏಕೆಂದರೆ ನಮಗೂ ನಮ್ಮ ಸಮಸ್ತ ಸ್ವತ್ತಿಗೂ ನೀನೇ ಸ್ವಾಮಿ. ಆದರೆ ನೀನು ದ್ರೌಪದಿಯನ್ನು ಪಂಥಕ್ಕಿಟ್ಟುದು ಮಾತ್ರ ಬಹಳ ಅಕ್ರಮವು. ಇಂತಹ ದುರ್ದಶೆಗೆ ಎಂದಿಗೂ ಅರ್ಹಳಲ್ಲದ ಆ ರಾಜಕುಮಾರಿಯು ಪಾಂಡವರಾದ ನಮ್ಮ ಕೈ ಹಿಡಿದುದಕ್ಕೆ ಅತ್ಯಲ್ಪರು, ಕ್ರೂರರು, ಬುದ್ಧಿಹೀನರು ಆದ ಕೌರವರ ಕೈಯಿಂದ ಎಳೆದಾಡಲ್ಪಡುವ ಸ್ಥಿತಿಗೆ ಬಂದಳಲ್ಲವೇ? ನೀನಲ್ಲವೇ ಇದಕ್ಕೆಲ್ಲ ಕಾರಣಭೂತನು. ಈಗ ನನ್ನ ಕೋಪವನ್ನೆಲ್ಲ ನಿನ್ನ ಮೇಲೆಯೇ ತೀರಿಸಿಕೊಳ್ಳಬೇಕಾಗಿದೆ. ಜೂಜಾಡಿದ ನಿನ್ನ ಕೈಗಳೆರಡನ್ನು ಈಗಲೇ ಸುಟ್ಟು ಬಿಡುವೆನು. ಸಹದೇವ, ಬೆಂಕಿಯನ್ನು ತೆಗೆದುಕೊಂಡು ಬಾ ಎಂದನು. ಆಗ ಅರ್ಜುನನು, ಅಣ್ಣ ಭೀಮ, ಇದೇನಿದು? ನೀನು ಇಂತಹ ಮಾತನ್ನು ಹಿಂದೆ ಎಂದಿಗೂ ಆಡಿದವನಲ್ಲವಲ್ಲ. ಧರ್ಮರಾಜನು ನಮ್ಮ ಸರ್ವಸ್ವವನ್ನು ಕಳೆದುಕೊಂಡುದಿರಲಿ. ಈಗ ನೀನು ನಮ್ಮ ಶತ್ರುಗಳ ಮೇಲಿನ ಕೋಪದಿಂದ ನಮಗಿರುವ ಧರ್ಮಗೌರವವನ್ನು ನಾಶ ಮಾಡಿದೆ. ಧರ್ಮ ನಾಶವೇ ನಮಗೆ ಎಲ್ಲಕ್ಕಿಂತಲೂ ಪ್ರಬಲವಾದ ಪರಾಜಯವು. ಇದರಿಂದ ನೀನೇ ಶತ್ರುಗಳ ಕೋರಿಕೆಯು ಈಡೇರುವಂತೆ ಮಾಡಬೇಡ. ಧರ್ಮವೇ ಉತ್ತಮವಾದುದು, ಅದನ್ನು ನೀನು ಬಿಡದೆ ಅನುಸರಿಸು. ಧರ್ಮಿಷ್ಠನು ಜ್ಯೇಷ್ಠನು ಆದ ಸಹೋದರನನ್ನು ಅತಿಕ್ರಮಿಸುವುದು ಎಂತಹವನಿಗೂ ಯೋಗ್ಯವಲ್ಲ. ನಮ್ಮ ಶತ್ರುಗಳು ನಿರ್ಬಂಧಿಸಿ ಕರೆದುದರಿಂದ ಅಣ್ಣನು ಕ್ಷತ್ರ ಧರ್ಮವನ್ನು ಅನುಸರಿಸಿ ದ್ಯೂತಕ್ಕೆ ಪ್ರವರ್ತಿಸಬೇಕಾಯಿತು. ಅದು ನಮ್ಮೆಲ್ಲರಿಗೂ ದೊಡ್ಡ ಯಶಸ್ಸಿಗೆ ಕಾರಣವೆಂದೇ ನೀನು ಭಾವಿಸಬೇಕು ಎಂದನು. ಅದಕ್ಕೆ ಆ ಭೀಮನು, ಅರ್ಜುನ, ನಾನು ಅದನ್ನು ಬಲ್ಲೆನು. ಇವನು ಮಾಡಿದುದು ಅಧರ್ಮವೆಂದು ನನ್ನ ಮನಸ್ಸಿಗೆ ತೋರಿದ್ದರೆ ಆಗಲೇ ನಾನು ಇವನ ಎರಡೂ ಕೈಗಳನ್ನು ಬಲಾತ್ಕಾರದಿಂದ ಕಟ್ಟಿ ಜ್ವಲಿಸುವ ಬೆಂಕಿಯಲ್ಲಿ ಸುಟ್ಟು ಹಾಕುತ್ತಿದ್ದೆನು ಎಂದನು.
ಹೀಗೆ ಪಾಂಡವರು ಧರ್ಮಬದ್ಧರಾಗಿ ದುಃಖದಿಂದ ಪರಿತಪಿಸುತ್ತಿರುವುದನ್ನು, ಅತ್ತಲಾಗಿ ದ್ರೌಪದಿಯು ದುಶ್ಯಾಸನನಿಂದ ಸೆಳೆಯಲ್ಪಡುತ್ತಿರುವುದನ್ನು ನೋಡಿದಾಗ ದುರ್ಯೋಧನನ ತಮ್ಮನಾದ ವಿಕರ್ಣನೆಂಬುವನಿಗೆ ಸಹಿಸಲಾರದಂತಾಯಿತು. ಆ ವಿಕರ್ಣನು ಆ ಸಭೆಯಲ್ಲಿ ಮೇಲೆದ್ದು ನಿಂತು, ಎಲೈ ರಾಜರೇ, ದ್ರೌಪದಿಯು ಕೇಳಿದ ಪ್ರಶ್ನೆಗೆ ನೀವು ಮೊದಲು ಉತ್ತರವನ್ನು ಹೇಳಿರಿ. ಕೇಳಿದ ಪ್ರಶ್ನೆಗೆ ಉತ್ತರ ಹೇಳದಿದ್ದರೆ ನಾವು ನರಕಕ್ಕೆ ಭಾಗಿಗಳಾಗುವೆವು. ವೃದ್ಧರಾದ ಭೀಷ್ಮ ಧೃತರಾಷ್ಟ್ರರಿಬ್ಬರು ಈ ಸಭೆಯಲ್ಲಿ ಬಂದು ಕುಳಿತಿರುವಾಗಲೂ ಅವರು ಮಾತಾಡದೆ ಹೀಗೆ ಮೌನದಿಂದ ಇರುವುದೆಂದರೇನು? ಮಹಾಧೀಮಂತನಾದ ವಿದುರನಾದರೂ ಮಾತಾಡಬೇಡವೇ? ಆಚಾರ್ಯರಾದ ದ್ರೋಣ ಕೃಪರಾದರೂ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳದೆ ಸುಮ್ಮನಿರಬಹುದೇ? ಅಲ್ಲಲ್ಲಿಂದ ಬಂದು ನೆರೆದಿರುವ ಇತರ ರಾಜರೆಲ್ಲರೂ ಈ ಸಂದರ್ಭದಲ್ಲಿ ಕಾಮ ಕ್ರೋಧಗಳನ್ನು ಬಿಟ್ಟು ತಮಗೆ ತಿಳಿದ ಧರ್ಮವನ್ನು ನಿರ್ದಾಕ್ಷಿಣ್ಯವಾಗಿ ಹೇಳಬೇಡವೇ? ಎಲೈ ರಾಜಶ್ರೇಷ್ಠರೇ, ಶುಭಾತ್ಮಳಾದ ಈ ದ್ರೌಪದಿಯು ಕೇಳಿದ ಪ್ರಶ್ನೆಯನ್ನು ನೀವೆಲ್ಲರೂ ಚೆನ್ನಾಗಿ ಪರ್ಯಾಲೋಚಿಸಿ ನಿಮ್ಮಲ್ಲಿ ಯಾರು ಯಾರಿಗೂ ಹೇಗೆ ಯಾರು ಯಾರಿಗೆ ಹೇಗೆ ಹೇಗೆ ತೋರುವುದು ಅದನ್ನು ಧೈರ್ಯದಿಂದ ಹೇಳಿರಿ ಎಂದನು. ವಿಕರ್ಣನು ಎಷ್ಟೆಷ್ಟು ಸಾರಿ ಹೇಳಿದರೂ ಯಾರು ಸರಿ ಎಂದಾಗಲಿ ತಪ್ಪೆಂದಾಗಲಿ ಉತ್ತರ ಕೊಡದಿರಲು ಅವನು ಕೋಪದಿಂದಲೂ ವ್ಯಸನದಿಂದಲೂ ಕೈ ಹಿಸುಕಿ ನಿಟ್ಟುಸಿರನ್ನು ಬಿಡುತ್ತಾ, ಎಲೈ ರಾಜರೇ, ನೀವು ಈಗಿನ ಪ್ರಶ್ನೆಗೆ ಬದಲು ಹೇಳುವುದಾದರೆ ಬೇಗನೆ ಹೇಳಿರಿ. ಬೇರೆ ಏನಾದರೂ ಕಾರಣದಿಂದ ನಿಮಗೆ ಹೇಳುವುದಕ್ಕೆ ಇಷ್ಟವಿಲ್ಲದಿದ್ದರೆ ಹೋಗಲಿ. ಈ ವಿಚಾರದಲ್ಲಿ ನನಗೆ ಯುಕ್ತವಾಗಿ ತೋರಿದುದನ್ನು ನಾನು ನಿರ್ಭಯವಾಗಿ ಹೇಳಿಬಿಡುವೆನು. ಬೇಟೆ, ಮದ್ಯಪಾನ, ಜೂಜು, ಗ್ರಾಮ್ಯ ಸುಖಗಳಲ್ಲಿ ಆಸಕ್ತಿ, ಇವು ನಾಲ್ಕು ರಾಜರಿಗೆ ನಾಲ್ಕು ವ್ಯಸನಗಳೆಂದು ಹೇಳುವರು. ಇವುಗಳಲ್ಲಿ ಬಿದ್ದವರಿಗೆ ಧರ್ಮದಲ್ಲಿ ದೃಷ್ಟಿಯೇ ಇರದು. ಜೂಜಾಳಿಯು ನಡೆಸಿದ ಕಾರ್ಯವು ಲೋಕಕ್ಕೆ ಅಂಗೀಕಾರಾರ್ಹವಲ್ಲ. ಬಲಾತ್ಕಾರದಿಂದ ಅಂತಹ ದ್ಯೂತಕ್ಕಾಗಿ ಕರೆಸಲ್ಪಟ್ಟು ಆ ವ್ಯಸನದಲ್ಲಿ ಸಿಕ್ಕಿಬಿದ್ದ ಈ ಯುಧಿಷ್ಠಿರನು ದ್ರೌಪದಿಯನ್ನು ಜೂಜಿನಲ್ಲಿ ಪಣವಾಗಿ ಒಡ್ಡಿದುದು ನಿಜವೇ. ಇದನ್ನು ಯಾರೂ ಇಲ್ಲವೆಂದು ಹೇಳಲಾರರು. ಆದರೆ ಈ ದ್ರೌಪದಿಯ ಮೇಲೆ ಎಲ್ಲ ಪಾಂಡವರಿಗೂ ಸಮವಾದ ಬಾಧ್ಯತೆಯುಂಟು. ಅಲ್ಲದೆ ಧರ್ಮರಾಜನು ತನ್ನನ್ನು ಮೊದಲು ಪಂಥಕ್ಕೊಡ್ಡಿ ಸೋತ ಮೇಲೆ ಈಕೆಯನ್ನೆಟ್ಟು ಸೋತಿರುವನು. ಇದು ಹೊರತು ಶಕುನಿಯೇ ಮೊದಲು ಈ ದ್ರೌಪದಿಯನ್ನು ನಿರ್ದೇಶಿಸಿ ಅವಳನ್ನು ಆಟಕ್ಕೆ ಪಂಥವಾಗಿಡುವಂತೆ ಪ್ರೋತ್ಸಾಹಿಸಿದವನು. ಇದನ್ನೆಲ್ಲ ಆಲೋಚಿಸಿ ನೋಡಿದರೆ ಈ ದ್ರೌಪದಿಯು ಆಟದಲ್ಲಿ ಜಯಿಸಲ್ಪಟ್ಟವಳೆಂದೇ ನನಗೆ ತೋರುವುದಿಲ್ಲ ಎಂದನು.
ಓ ಜನಮೇಜಯ ರಾಜ, ವಿಕರ್ಣನ ಮಾತನ್ನು ಕೇಳಿ ಅಲ್ಲಿದ್ದ ಸಭೆಯವರೆಲ್ಲರೂ ಭಲೆ ಭಲೆ ಎಂದು ಅವನನ್ನು ಕೊಂಡಾಡುತ್ತಾ ಶಕುನಿಯನ್ನು ನಿಂದಿಸತೊಡಗಿದರು. ಈ ಸ್ತುತಿ ನಿಂದೆಗಳಿಂದಾದ ದೊಡ್ಡ ಕೋಲಾಹಲವು ಸಭೆಯನ್ನೆಲ್ಲ ಮೊಳಗಿಸಿತು. ಈ ಗದ್ದಲವು ನಿಂತ ಮೇಲೆ ಕರ್ಣನು ಕ್ರೋಧಾವಿಷ್ಟನಾಗಿ ತನ್ನ ನೀಡಿದ ತೋಳುಗಳನ್ನು ಮೇಲಕ್ಕೆತ್ತಿ ಹೀಗೆಂದು ಹೇಳುವನು: ವಿಕರ್ಣ, ಈ ಲೋಕದಲ್ಲಿ ಎಷ್ಟೋ ವಿಪರೀತಗಳನ್ನು ನಾವು ಕಾಣುವೆವು ಎಂಬುದಕ್ಕೆ ನೀನೇ ನಿದರ್ಶನವು. ಅರಣಿಯಲ್ಲಿ ಹುಟ್ಟಿದ ಬೆಂಕಿಯು ತಾನು ಹುಟ್ಟಿದ ಸ್ಥಳವನ್ನೇ ದಹಿಸುವಂತೆ ಕೌರವ ಕುಲದಲ್ಲಿ ಹುಟ್ಟಿದ ನೀನು ಕುಲಕ್ಕೆ ಕೇಡನ್ನು ಬಯಸುವೆ. ದ್ರೌಪದಿಯು ಬಾರಿ ಬಾರಿಗೂ ಪ್ರಶ್ನೆ ಮಾಡಿದರು ಈ ಸಭೆಯಲ್ಲಿ ಯಾರೊಬ್ಬರು ಬಾಯೆತ್ತಲಾರದೆ ಸುಮ್ಮನಿದ್ದರು. ದ್ರೌಪದಿಯು ಧರ್ಮದಿಂದಲೇ ಜಯಿಸಲ್ಪಟ್ಟವಳೆಂದು ಅವರು ತಿಳಿದಿರುವುದರಿಂದಲೇ ಮಾತಾಡದೆ ಸುಮ್ಮನಿರುವರು. ನೀನು ಇನ್ನೂ ಬಾಲನಾದುದರಿಂದ ಹುಡುಗತನದ ಮಾತನ್ನೇ ಆಡುತ್ತಿರುವೆ. ನೀನು ಇನ್ನೂ ಸಣ್ಣ ಹುಡುಗನಾಗಿದ್ದರೂ ದೊಡ್ಡವರಂತೆ ಎಲ್ಲಕ್ಕೂ ಬಾಯಕ್ಕುತ್ತಿರುವೆ. ಕರ್ಣನು ಮುಂದುವರಿಸಿ ಹೇಳುತ್ತಿರುವನು, ವಿಕರ್ಣ, ನೀನು ಯಾವ ಧರ್ಮವನ್ನು ಸರಿಯಾಗಿ ತಿಳಿದವನಲ್ಲ. ದುರ್ಯೋಧನನ ತಮ್ಮನಾಗಿದ್ದು ನೀನು ಹೀಗಾಡುವುದೇ? ಎಲ್ಲರ ಮುಂದೆ ಪ್ರತ್ಯಕ್ಷವಾಗಿ ಜಯಿಸಲ್ಪಟ್ಟ ದ್ರೌಪದಿಯು ಜಯಿಸಲ್ಪಡಲಿಲ್ಲವೆಂದು ಅವಲಂಬಿಸುವ ನಿನ್ನ ಮಂದ ಬುದ್ಧಿಗೆ ಏನೆಂದು ಹೇಳಲಿ? ನೀನು ಧರ್ಮವನ್ನು ಬಲ್ಲವನೆಂದರೆ ಯಾವನು ತಾನೇ ಒಪ್ಪುವನು? ನಿನ್ನ ಬುದ್ಧಿಯು ಕೇವಲ ಅಲ್ಪವಾದುದು. ಪಾಂಡವಾಗ್ರಜನಾದ ಧರ್ಮರಾಜನು ಈ ಸಭೆಯಲ್ಲಿ ತನ್ನ ಸರ್ವಸ್ವವನ್ನು ಪಂಥಕ್ಕಿಟ್ಟು ಸೋತ ಹಾಗೆಯೇ ದ್ರೌಪದಿಯನ್ನು ಸೋತಿರುವಾಗ ಇವಳನ್ನು ಮಾತ್ರ ಅವನು ಸೋಲಲಿಲ್ಲವೆಂದು ನೀನು ಹೇಗೆ ಹೇಳುವೆ? ಧರ್ಮರಾಜನು ಆಟದಲ್ಲಿ ಸೋತ ಎಲ್ಲಾ ವಸ್ತುಗಳಲ್ಲಿ ಇವಳು ಸೇರಿದವಳೆ. ಶಕುನಿಯು ದ್ರೌಪದಿಯ ಹೆಸರನ್ನೆತ್ತಿ ಜ್ಞಾಪಿಸಿದುದೇನೋ ವಾಸ್ತವವೇ. ಪಾಂಡವರು ಅದಕ್ಕೆ ಸನುಮತಿಸಿಯೇ ಆಟಕ್ಕಿಟ್ಟರು. ಆ ಆಟದಲ್ಲಿ ಶಕುನಿಯು ಜಯಿಸಿದ ಮೇಲೆ ಅವಳು ಮಾತ್ರ ಜಯಿಸಲ್ಪಡಲಿಲ್ಲವೆಂದು ನೀನು ಹೇಗೆ ಹೇಳುವೆ? ಏಕವಸ್ತ್ರದಿಂದ ಇವಳನ್ನು ಸಭೆಗೆ ಕರೆತಂದುದು ತಪ್ಪೆಂದು ನೀನು ಹೇಳಿದೆಯಲ್ಲವೇ? ಆ ವಿಚಾರದಲ್ಲಿಯೂ ನನ್ನ ಸಿದ್ಧಾಂತವನ್ನು ತಿಳಿಸುವೆನು, ಕೇಳು. ಕರ್ಣನು ಮುಂದುವರಿಸಿ ಹೇಳುತ್ತಿದ್ದಾನೆ, ಸಾವಧಾನವಾಗಿ ಕೇಳು. ಲೋಕದಲ್ಲಿ ಒಬ್ಬ ಪುರುಷನಿಗೆ ಅನೇಕ ಪತ್ನಿಯರಿರುವುದುಂಟು. ಒಬ್ಬ ಹೆಂಗಸಿಗೆ ಪತಿ ಒಬ್ಬನೇ ಹೊರತು ಅನೇಕ ಪತಿಗಳಲ್ಲ. ಇದೇ ಬ್ರಹ್ಮನ ವಿಧಿ. ಈ ದ್ರೌಪದಿಗಾದರೂ ಎಷ್ಟೋ ಮಂದಿ ಗಂಡಂದಿರು. ಆದುದರಿಂದ ಇವಳು ಒಬ್ಬ ವೇಶ್ಯೆಯೇ ಎಂಬುದರಲ್ಲಿ ಸಂದೇಹವಿಲ್ಲ.
ಇವಳು ಒಬ್ಬ ವೇಶ್ಯೆಯೇ ಎಂಬುದರಲ್ಲಿ ಸಂದೇಹವಿಲ್ಲ. ಇವಳನ್ನು ಸಭೆಗೆ ತಂದುದರಿಂದ ಕೆಟ್ಟು ಹೋದುದೇನು? ಇಂತಹವಳು ಏಕವಸ್ತ್ರವನ್ನು ಧರಿಸಿದ್ದರೇನು, ಅರ್ಧ ವಸ್ತ್ರವನ್ನು ಧರಿಸಿದ್ದರೇನು? ಕೊನೆಗೆ ವಸ್ತ್ರಹೀನೆಯಾಗಿಯೇ ಇದ್ದರೂ ನಾವೇನು ಅದಕ್ಕಾಗಿ ಆಶ್ಚರ್ಯ ಪಡಬೇಕಾಗಿಲ್ಲ. ಇದು ನನ್ನ ಅಭಿಪ್ರಾಯವು. ಪಾಂಡವರು ತಮ್ಮ ಸರ್ವಸ್ವದೊಡನೆ ಇವಳನ್ನು ತಮ್ಮನ್ನು ನ್ಯಾಯವಾಗಿಯೇ ಸೋತಿರುವರು. ಶಕುನಿಯು ಅವರನ್ನೆಲ್ಲ ಧರ್ಮದಿಂದಲೇ ಜಯಿಸಿರುವನು. ಈಗ ಇವೆಲ್ಲವೂ ಶಕುನಿಯ ಸ್ವತ್ತುಗಳೇ ಎಂದು ಹೇಳಿ ದುಶ್ಯಾಸನನ ಕಡೆಗೆ ತಿರುಗಿ, ದುಶ್ಯಾಸನ, ಕರ್ಣನು ಮುಂದುವರಿಸಿ ಹೇಳುತ್ತಿರುವನು, ದುಶ್ಯಾಸನ, ಈ ವಿಕರ್ಣನು ಹುಡುಗನಾದರೂ ಪ್ರಾಜ್ಞನಂತೆ ಮಾತಾಡುವನು. ಅವನು ಏನಾದರೂ ಹರಟಲಿ, ನೀನು ಈ ಪಾಂಡವರ ಮತ್ತು ದ್ರೌಪದಿಯ ವಸ್ತ್ರಗಳನ್ನು ಕಿತ್ತು ತಂದಿಡು ಎಂದನು. ಓ ಜನಮೇಜಯ ರಾಜ, ಈ ಮಾತನ್ನು ಕೇಳಿದೊಡನೆ ಪಾಂಡವರೆಲ್ಲರೂ ತಾವು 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 ಧರಿಸಿದ್ದ ವಸ್ತ್ರಾಭರಣಗಳನ್ನೆಲ್ಲ ತಾವೇ ಕಿತ್ತೆಸೆದು ಸಭೆಯಲ್ಲಿ ಕುಳಿತಿದ್ದರು. ಆಮೇಲೆ ದುಶ್ಯಾಸನನು ಆ ಸಭಾ ಮಧ್ಯದಲ್ಲಿ ದ್ರೌಪದಿಯ ಸೀರೆಯ ಸೆರಗನ್ನು ಹಿಡಿದು ಬಲಾತ್ಕಾರದಿಂದ ಎಳೆಯುವುದಕ್ಕೆ ಆರಂಭಿಸಿದನು. ಹೀಗೆ ದುಶ್ಯಾಸನನು ಬಲಾತ್ಕಾರದಿಂದ ಸೀರೆಯನ್ನು ಎಳೆಯುತ್ತಿರುವಾಗ ದ್ರೌಪದಿಯು ಮಹಾ ದುಃಖದಿಂದ ತನ್ನಲ್ಲಿ ತಾನು, ಇಂತಹ ಮಹಾ ವಿಪತ್ತು ಬಂದೊದಗಿದಾಗ ಭಗವಂತನಾದ ಶ್ರೀಹರಿಯನ್ನು ಸ್ಮರಿಸಬೇಕೆಂದು ಪೂರ್ವದಲ್ಲಿ ಮಹಾತ್ಮನಾದ ವಸಿಷ್ಠನ ವಾಕ್ಯವುಂಟೆಂದು ಕೇಳಿಬಲ್ಲೆನು. ಈಗ ನಾನು ಹಾಗೆಯೇ ಮಾಡುವೆನು ಎಂದು ನಿಶ್ಚಯಿಸಿಕೊಂಡು ಶರಣಾಗತ ವತ್ಸಲನಾದ ಆ ಶ್ರೀಕೃಷ್ಣನನ್ನು ಸ್ಮರಿಸಿ ಈ ಕೆಳಗಿನ ಶ್ಲೋಕಗಳನ್ನು ಹೇಳಿ ಮೊರೆಯಿಟ್ಟಳು. ಶಂಖಚಕ್ರ ಗದಾಪಾಣಿ ದ್ವಾರಕಾ ನಿಲಯಾಚ್ಯುತ ಗೋವಿಂದ ಪುಂಡರೀಕಾಕ್ಷ ರಕ್ಷ ಮಾಂ ಶರಣಾಗತ. ಆ ಕೃಷ್ಣ, ದ್ವಾರಕಾವಾಸಿನ್ ವಾಸಿ ಯಾದವನಂದನ, ಇಮಾಂ ಇಮಾಮವಸ್ತ್ರಾಂ ಸಂಪ್ರಾಪ್ತಾಮನಾಥಾಂ ಕಿಮುಪೇಕ್ಷಸೆ. ಇಮಾಂ ಅವಸ್ತ್ರಾಂ ಸಂಪ್ರಾಪ್ತಾಮನಾಥಾಂ ಕಿಮುಪೇಕ್ಷಸೆ. ಓ ಶಂಖಚಕ್ರ ಗದಾಪಾಣಿ, ದ್ವಾರಕಾ ನಿಲಯ, ಅಚ್ಯುತ, ಗೋವಿಂದ, ಪುಂಡರೀಕಾಕ್ಷ, ಮೊರೆಹೊಕ್ಕ ನನ್ನನ್ನು ರಕ್ಷಿಸು. ಹಾ ಕೃಷ್ಣ, ದ್ವಾರಕಾವಾಸಿ, ಯದುಕುಲ ನಂದನ, ಎಲ್ಲಿರುವೆ? ಇಂತಹ ದುರವಸ್ಥೆಗೆ ಗುರಿಯಾಗಿ ದಿಕ್ಕಿಲ್ಲದ ನನ್ನನ್ನು ಹೀಗೇಕೆ ಉಪೇಕ್ಷಿಸುವೆ? ಹೇ ಗೋಪಿ ಜನಪ್ರಿಯ ಕೃಷ್ಣ, ಕೇಶವ, ಕೌರವರು ನನ್ನನ್ನು ಅವಮಾನಗೊಳಿಸುತ್ತಿರುವುದು ಇನ್ನೂ ನಿನಗೆ ತಿಳಿಯಲಿಲ್ಲವೇ? ಹೇ ನಾಥ, ಹೇ ರಮಾನಾಥ, ವ್ರಜನಾಥ, ದುಃಖನಾಶಕ, ಓ ಜನಾರ್ದನ, ಕೌರವರ ಕ್ರೌರ್ಯವೆಂಬ ಸಮುದ್ರದಲ್ಲಿ ಮುಳುಗಿ ಹೋಗುತ್ತಿರುವ ನನ್ನನ್ನು ಉದ್ಧರಿಸು.
ಕೃಷ್ಣ, ಕೃಷ್ಣ, ಮಹಾಯೋಗಿ, ವಿಶ್ವಾತ್ಮಕ, ವಿಶ್ವಭಾವನ, ಕೌರವರ ನಡುವೆ ಕಷ್ಟಕ್ಕೆ ಸಿಕ್ಕಿ ನಿನ್ನಲ್ಲಿ ಶರಣಾಗತಳಾಗಿರುವ ನನ್ನನ್ನು ರಕ್ಷಿಸು. ಹೀಗೆಂದು ದ್ರೌಪದಿಯು ಲೋಕೇಶ್ವರನಾದ ಕೃಷ್ಣನನ್ನು ಸ್ಮರಿಸಿ ಮೊರೆಯಿಡುತ್ತಾ ಮುಖವನ್ನು ಮುಚ್ಚಿಕೊಂಡು ರೋದಿಸುತ್ತಿದ್ದಳು. ಇಷ್ಟರಲ್ಲಿಯೇ ದುಶ್ಯಾಸನನು ಬಲಾತ್ಕಾರದಿಂದ ಎಳೆಯುತ್ತಿದ್ದ ಆ ದ್ರೌಪದಿಯ ವಸ್ತ್ರವು ಶ್ರೀಕೃಷ್ಣನ ಅನುಗ್ರಹದಿಂದ ಒಂದರ ಮೇಲೊಂದರಂತೆ ಮೇಲೆ ಮೇಲೆ ವೃದ್ಧಿಯಾಗುತ್ತಲೇ ಎದ್ದಿತು. ದ್ರೌಪದಿಯು ಉಟ್ಟಿದ್ದ ವಸ್ತ್ರದಂತೆಯೇ ನಾನಾ ಬಣ್ಣವುಳ್ಳ ವಸ್ತ್ರಗಳು, ಬಿಳಿಯ ದುಕೂಲಗಳು ಆ ದುಶ್ಯಾಸನನು ಎಳೆದ ಹಾಗೆಲ್ಲ ಒಂದರ ಮೇಲೊಂದರಂತೆ ನೂರಾರು ಬಣ್ಣದಿಂದ ಬರುತ್ತಲೇ ಇದ್ದವು. ಓ ಜನಮೇಜಯ ರಾಜ, ಆ ದ್ರೌಪದಿಯು ತನ್ನ ಧರ್ಮವನ್ನು ಬಿಡದೆ ಕಾಪಾಡುತ್ತಿದ್ದುದರ ಫಲದಿಂದ ಈ ಆಶ್ಚರ್ಯ ಸಂಭವವು ನಡೆಯಿತು. ಈ ಅದ್ಭುತವನ್ನು ನೋಡಿ ಆ ಸಭೆಯಲ್ಲಿ ಒಂದು ದೊಡ್ಡ ಕೋಲಾಹಲ ಶಬ್ದವು ಹೊರಟಿತು. ಅಲ್ಲಿದ್ದ ರಾಜರೆಲ್ಲರೂ ಆಶ್ಚರ್ಯಪಟ್ಟು ದ್ರೌಪದಿಯ ಮಹಿಮೆಯನ್ನು ಕೊಂಡಾಡುತ್ತಾ ದುಶ್ಯಾಸನನನ್ನು ನಿಂದಿಸುತ್ತಿದ್ದರು. ಕೌರವರನ್ನು ಎಲ್ಲರೂ ಛೀ ಛೀ ಎಂದು ಅವಾಚ್ಯವಾಗಿ ಬೈಯಲಾರಂಭಿಸಿದರು. ಇಷ್ಟರಲ್ಲಿ ದುಶ್ಯಾಸನನಿಗಾದರೂ ಆ ಸೀರೆಯನ್ನು ಎಳೆದೆಳೆದು ಕೈಗಳೆಲ್ಲ ಸೋತು ಹೋದವು. ಶ್ರಮವೊಂದು, ಬಲವಾದ ನಾಚಿಕೆಯೊಂದು, ಇವೆರಡರಿಂದ ಮಂಕು ಹಿಡಿದಂತೆ ಅವನು ಅಲ್ಲಿಯೇ ನೆಲದ ಮೇಲೆ ಕುಳಿತು ಬಿಟ್ಟನು. ಆಗ ಸಭಾ ಮಧ್ಯದಲ್ಲಿ ಭೀಮನು ಮೇಲೆದ್ದು ಕೋಪದಿಂದ ತುಟಿಗಳು ನಡುಗುತ್ತಿರಲು ಕೈಗಳನ್ನು ಹಿಸುಕುತ್ತಾ ಎಲ್ಲರಿಗೂ ಕೇಳುವಂತೆ ಹೀಗೆಂದು ಪ್ರತಿಜ್ಞೆ ಮಾಡಿದನು. ಎಲೈ ರಾಜರೇ, ಕೇಳಿರಿ. ಹಿಂದೆ ಇದುವರೆಗೆ ಯಾರೂ ಕೇಳದಿದ್ದ ನನ್ನ ಮಾತನ್ನು ಕೇಳಿರಿ. ಈಗ ನಾನು ಮಾಡುವ ಪ್ರತಿಜ್ಞೆಯನ್ನು ನಾನು ನೆರವೇರಿಸದಿದ್ದರೆ ಆಗ ನನ್ನ ಪೂರ್ವಿಕರಾದ ಪಿತೃ ಪಿತಾಮಹಾದಿಗಳ ಗತಿಗೆ ನಾನು ಪಾತ್ರನಾಗಲಾರೆನು. ಪಾಪಿಯು ದುರಾತ್ಮನು ಭರತ ಕುಲಾಧಮನು ಆದ ಈ ದುಶ್ಯಾಸನನ ಎದೆಯನ್ನು ಸೀಳಿ ಇವನ ರಕ್ತವನ್ನು ನಾನು ಕುಡಿಯದೆ ಹೋದರೆ ನನ್ನ ಪೂರ್ವಿಕರ ಗತಿಗೆ ನಾನು ಹೋಗಲಾರೆನು ಎಂದನು. ಭಯಂಕರವಾಗಿ ಆರ್ಭಟಿಸಿ ಹೇಳಿದ ಆ ಭೀಮನ ಪ್ರತಿಜ್ಞೆಯನ್ನು ಕೇಳಿ ಸಭ್ಯರೆಲ್ಲರೂ ಭಲೆ ಶುಭಾಸ್ ಎಂದು ಭೀಮನನ್ನು ಕೊಂಡಾಡಿ ದುಶ್ಯಾಸನನನ್ನು ನಿಂದಿಸುತ್ತಿದ್ದರು. ಆ ಸಭೆಯಲ್ಲಿದ್ದ ಸಜ್ಜನರೆಲ್ಲರೂ ಧೃತರಾಷ್ಟ್ರನನ್ನು ಬೈಯುತ್ತಾ, ದ್ರೌಪದಿಯು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೌರವರಲ್ಲಿ ಯಾರೂ ಹೇಳಲಾರದೆ ಹೋದರೆ ಛೀ, ಛೀ ಎಂದು ಅವರನ್ನು ನಿಂದಿಸತೊಡಗಿದರು. ಇಷ್ಟರಲ್ಲಿ ಸಮಸ್ತ ಧರ್ಮಗಳನ್ನು ಬಲ್ಲವನಾದ ವಿದುರನು ಮೇಲೆದ್ದು ಕೈ ಎತ್ತಿ ಆ ಸಭೆಯವರ ಕೂಗಾಟವನ್ನು ನಿಲ್ಲಿಸಿ ಹೀಗೆಂದು ಹೇಳುವನು.
ಓ ಸದಸ್ಯರೇ, ದ್ರೌಪದಿಯು ಬಹಳ ಸೂಕ್ಷ್ಮ ಧರ್ಮದ ಪ್ರಶ್ನೆಯನ್ನು ಕೇಳಿರುವಳು. ಅನಾಥೆಯಂತೆ ನಮ್ಮ ಮುಂದೆ ರೋಧಿಸುತ್ತಿರುವಳು. ಅವಳು ಕೇಳಿದ ಪ್ರಶ್ನೆಗೆ ನೀವು ಯಾರೂ ಉತ್ತರವನ್ನು ಹೇಳದೆ ಅವಳ ಪರಿಭವವನ್ನು ಕಣ್ಣಾರೆ ನೋಡುತ್ತಿರುವುದು ಧರ್ಮಕ್ಕೆ ಹಾನಿಯಲ್ಲವೇ? ಅವಳು ಕೇಳಿದ ಪ್ರಶ್ನೆಯು ಬೆಂಕಿಯಂತೆ ಈ ಸಭೆಯನ್ನು ದಹಿಸುತ್ತಿದೆ. ಈಗ ಸಭೆಯಲ್ಲಿ ಇರುವವರು ಸತ್ಯ ಧರ್ಮಗಳೆಂಬ ಜಲಸೇಚನದಿಂದ ಅದನ್ನು ಆರಿಸಬೇಕು. ಆದುದರಿಂದ ವಿವೇಕಿಯಾದ ಮನುಷ್ಯನು ಸತ್ಯವನ್ನು ಹಿಡಿದು ಧರ್ಮಯುಕ್ತವಾದ ಆ ಪ್ರಶ್ನೆಗೆ ಉತ್ತರವನ್ನು ಹೇಳಿಯೇ ತೀರಬೇಕು. ಕಾಮಕ್ರೋಧಗಳನ್ನು ಜಯಿಸಿದವರೇ ಆ ಪ್ರಶ್ನೆಗೆ ಉತ್ತರವನ್ನು ಹೇಳಬಲ್ಲವರು. ಇಲ್ಲಿ ವಿಕರ್ಣನೊಬ್ಬನು ಮಾತ್ರ ತನ್ನ ವಿವೇಕ ಬುದ್ಧಿಗೆ ತಕ್ಕಂತೆ ಉತ್ತರವನ್ನು ಹೇಳಿರುವನು. ನೀವು ನಿಮ್ಮ ಬುದ್ಧಿಗೆ ತೋರಿದಂತೆ ಉತ್ತರವನ್ನು ಹೇಳಿರಿ. ಸಭೆಯಲ್ಲಿ ಇಂತಹ ವಿಚಾರವು ಬಂದಾಗ ಧರ್ಮ ಅಧರ್ಮಗಳನ್ನು ತಿಳಿದವನು ಅದಕ್ಕೆ ಉತ್ತರವನ್ನು ಹೇಳದೆ ಸುಮ್ಮನಿದ್ದರೆ ಸುಳ್ಳು ಹೇಳಿದ ಪಾಪದಿಂದ ಅವನು ಅನರ್ಥಕ್ಕೆ ಪಾತ್ರನಾಗುವನು. ಧರ್ಮಜ್ಞನು ಇಂತಹ ವಿಚಾರಗಳಲ್ಲಿ ತನ್ನ ಮನಸ್ಸಿಗೆ ವಿರೋಧವಾಗಿ ಸುಳ್ಳನ್ನೇ ಆಡಿದರೆ ಅವನು ಅಸತ್ಯದ ಫಲವನ್ನು ಪೂರ್ಣವಾಗಿಯೇ ಅನುಭವಿಸುವನು. ಈ ವಿಷಯದಲ್ಲಿ ಪ್ರಹ್ಲಾದನಿಗೂ ಅಂಗೀರಸನೆಂಬ ಮಹರ್ಷಿಗೂ ನಡೆದ ಸಂವಾದವನ್ನು ಕುರಿತು ಹಿರಿಯರು ಹೇಳಿದ ಒಂದು ಇತಿಹಾಸವುಂಟು. ಅದನ್ನು ತಿಳಿಸುವೆನು, ಕೇಳಿರಿ. ಹಿಂದೆ ಪ್ರಹ್ಲಾದನೆಂಬ ದಾನವೇಂದ್ರನೊಬ್ಬನಿದ್ದನು. ಅವನ ಮಗನಾದ ವಿರೋಚನನೆಂಬುವನು ಒಂದು ಕನ್ಯೆಗಾಗಿ ಅಂಗೀರಸನ ಮಗನಾದ ಸುಧನ್ವನೆಂಬುವನೊಡನೆ ಪಂಥವನ್ನು ಹೂಡಿದನು. ಅವರಿಬ್ಬರು ಆ ಕನ್ಯೆಯ ಮೇಲಿನ ಆಸೆಯಿಂದ ನಾನು ದೊಡ್ಡವನು, ತಾನು ದೊಡ್ಡವನು ಎಂದು ಪಂಥ ಮಾಡಿಕೊಂಡು ತಮ್ಮ ಪ್ರಾಣಗಳನ್ನೇ ಆ ಪಂಥಕ್ಕೆ ಪಣವಾಗಿಟ್ಟರು. ಅವರಲ್ಲಿ ಯಾವನು ದೊಡ್ಡವನೆಂಬ ವಿಷಯವಾಗಿ ವಿವಾದವು ಪ್ರಬಲವಾಯಿತು. ಇವರಿಬ್ಬರು ಪ್ರಹ್ಲಾದನ ಬಳಿಗೆ ಹೋಗಿ ನಮ್ಮಲ್ಲಿ ಯಾವನು ದೊಡ್ಡವನೆಂಬುದನ್ನು ನಿರ್ಣಯಿಸಿ ಹೇಳಬೇಕು, ಕಪಟವಿಲ್ಲದೆ ಸರಿಯಾದ ಉತ್ತರವನ್ನು ತಿಳಿಸು ಎಂದರು. ಆಗ ಪ್ರಹ್ಲಾದನಿಗೆ ಹಿತ್ತಲಾಗಿ ಮಗನ ಮೇಲಿನ ಮೋಹವೊಂದು, ಹತ್ತಲಾಗಿ ಸುಧನ್ವನ ಭಯವೊಂದು, ಇವೆರಡರಿಂದ ಅವನು ಮಾತಾಡಲಾರದೆ ಮೌನದಿಂದಿದ್ದನು. ಆಗ ಸುಧನ್ವನು ಕುಪಿತನಾಗಿ ಬ್ರಹ್ಮದಂಡದಂತೆ ಜ್ವಲಿಸುತ್ತಾ ಪ್ರಹ್ಲಾದನನ್ನು ನೋಡಿ, ಓ ಪ್ರಹ್ಲಾದ, ಈಗ ನೀನು ಯಾವ ಮಾತನ್ನು ಆಡದೆ ಮೌನದಿಂದಿದ್ದರೂ ಸುಳ್ಳು ಹೇಳಿದರು ಎರಡಕ್ಕೂ ಫಲ ಒಂದೇ. ಇಂತಹವರನ್ನು ಇಂದ್ರನು ತನ್ನ ವಜ್ರಾಯುಧದಿಂದ ಸಹಸ್ರ ಭಾಗವಾಗಿ ಭೇದಿಸುವನು ಎಂದನು. ಆಗ ಪ್ರಹ್ಲಾದನು ಭಯದಿಂದ ಗಾಳಿಗೆದಿರಾದ ಅರಳಿ ಎಲೆಯಂತೆ ನಡುಗುತ್ತಾ ಮಹಾ ತೇಜಸ್ವಿಯಾದ ಕಶ್ಯಪನಲ್ಲಿಗೆ ಹೋಗಿ, ಓ ಮಹಾತ್ಮ, ದೇವಾಸುರ ಬ್ರಾಹ್ಮಣ ಧರ್ಮಗಳೆಲ್ಲವನ್ನು ನೀನು ಚೆನ್ನಾಗಿ ಬಲ್ಲವನು. ಈಗ ಬಂದೊದಗಿರುವ ಒಂದು ಧರ್ಮಸೂಕ್ಷ್ಮವನ್ನು ನನಗೆ ತಿಳಿಸಬೇಕು.
ತನಗೆ ತಿಳಿದು ಪ್ರಶ್ನೆಗೆ ಉತ್ತರ ಹೇಳದೆ ಮೌನದಿಂದ ಇರತಕ್ಕವನಿಗೂ ಸುಳ್ಳಾಗಿ ಉತ್ತರ ಹೇಳತಕ್ಕವನಿಗೂ ಮರಣಾನಂತರದಲ್ಲಿ ಉಂಟಾಗತಕ್ಕ ಲೋಕಗಳಾವುವು, ಅವುಗಳಲ್ಲಿರುವ ತಾರತಮ್ಯವೇನು? ಇದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಕಶ್ಯಪನು, ಯಾವನು ವಿಷಯವನ್ನು ತಿಳಿದಿದ್ದಾಗಲೂ ಕಾಮದಿಂದಲೋ ಕ್ರೋಧದಿಂದಲೋ ಭಯದಿಂದಲೋ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳದೆ ಮರೆಮಾಚಿ ಮೌನದಿಂದ ಇರುವನು, ಅವನು ಸಹಸ್ರ ವರುಣ ಪಾಶಗಳನ್ನು ತನ್ನ ಮೇಲೆ ಬಿಗಿದುಕೊಳ್ಳುವನು. ಸಾಕ್ಷಿ ಹೇಳುವುದಕ್ಕಾಗಿ ಬಂದ ಯಾವನು ತಾನು ಕಣ್ಣಾರೆ ಕಂಡುದನ್ನು ಬಾಯಿ ಬಿಟ್ಟು ಹೇಳಲಾರದೆ ದನದ ಕಿವಿಗಳಂತೆ, ಅಂದರೆ ಅಡ್ಡಗೋಡೆಯ ಮೇಲಿನ ದೀಪದಂತೆ ಉಭಯ ಪಕ್ಷಕ್ಕೂ ತೂಗಾಡುವ ಸಾಕ್ಷ್ಯವನ್ನು ಹೇಳುವನು, ಅವನು 1000 ವರುಣ ಪಾಶಗಳಿಂದ ಬಿಗಿಯಲ್ಪಡುವನು. ಅಂತಹವನಿಗೆ ಒಂದೊಂದು ಸಂವತ್ಸರವು ಪೂರ್ಣವಾದ ಮೇಲೆ ಒಂದೊಂದು ಪಾಶವು ಬಿಟ್ಟು ಹೋಗುತ್ತದೆ. ಆದುದರಿಂದ ತಿಳಿದವನು ತನಗೆ ತಿಳಿದುದನ್ನು ಸತ್ಯವಾಗಿಯೇ ನುಡಿಯಬೇಕು. ಎಲ್ಲ ಧರ್ಮಗಳಿಗಿಂತಲೂ ಸತ್ಯವೇ ಮುಖ್ಯವು. ಸಭೆಯಲ್ಲಿ ಧರ್ಮವು ಅಧರ್ಮದಿಂದ ಮೆಟ್ಟಲ್ಪಡುವಾಗ ಆ ಸಭೆಯೊಳಗಿನ ಸಭ್ಯರು ಆ ಧರ್ಮಕ್ಕೆ ಬಂದೊದಗಿದ ಸಂಕಟವನ್ನು ಕಿತ್ತು ಹಾಕದಿದ್ದರೆ ಆಗ ಆ ಶಲ್ಯವು ಆ ಸಭ್ಯರನ್ನೇ ಚುಚ್ಚುವುದು. ಆ ಸಭಿಕರಲ್ಲಿ ಮುಖ್ಯನಾದವನು ಅರ್ಧ ಪಾಪಕ್ಕೆ ಗುರಿಯಾಗುವನು. ಇತರ ಸಭಿಕರಲ್ಲಿ ಕಾಲು ಭಾಗವು ಮಾಡಿದವನಿಗೆ ಇನ್ನುಳಿದ ಕಾಲು ಭಾಗವು ಸೇರುವುದು. ನಿಂದಿಸಬೇಕಾದವರನ್ನು ನಿಂದಿಸಿದಾಗಲೇ ಸಭ್ಯರಲ್ಲಿ ಪ್ರಧಾನನು, ಇತರ ಸಭ್ಯರು ಪಾಪಮುಕ್ತರಾಗುವರು. ಆಗ ಆ ಪಾಪಕ್ಕೆಲ್ಲ ಅದನ್ನು ಮಾಡಿದವನೊಬ್ಬನೇ ಪೂರ್ಣ ಭಾಗಿಯಾಗುವನು. ಪ್ರಹ್ಲಾದ, ಧರ್ಮವನ್ನು ಕೇಳಿದವರಿಗೆ ಯಾವನು ಅಸತ್ಯವಾಗಿ ಉತ್ತರವನ್ನು ಹೇಳುವನು, ಅವನು ತನ್ನ ಹಿಂದಿನ 7 ತಲೆಯವರ ಮತ್ತು ಮುಂದಿನ 7 ತಲೆಯವರ ಸತ್ಕರ್ಮ ಫಲಗಳನ್ನೆಲ್ಲ ಕೆಡಿಸುವನು. ಓ ದಾನವೇಂದ್ರ, ಹಣವನ್ನು ಕಳೆದುಕೊಂಡವನಿಗೂ, ಮಗನು ಸತ್ತವನಿಗೂ, ಸಾಲದಲ್ಲಿ ಸಿಕ್ಕಿ ಸಂಕಟ ಪಡುವವನಿಗೂ, ಉದ್ದಿಷ್ಟ ಕಾರ್ಯವು ಕೆಟ್ಟು ಹೋದವನಿಗೂ, ಪತಿಯನ್ನು ಕಳೆದುಕೊಂಡ ಹೆಂಗಸಿಗೂ, ರಾಜನ ಕೈಗೆ ಸಿಕ್ಕಿದ ಅಪರಾಧಿಗೂ, ಸಂತಾನವಿಲ್ಲದ ಗೃಹಿಣಿಗೂ, ಹುಲಿಯ ಬಾಯಿಗೆ ಸಿಕ್ಕಿಬಿದ್ದವನಿಗೂ, ಸಮತಿಯರ ಕಾಟಕ್ಕೆ ಸಿಕ್ಕಿದವಳಿಗೂ, ಸುಳ್ಳು ಸಾಕ್ಷಿಗಳಿಂದ ಕೆಟ್ಟು ಹೋದವನಿಗೂ ಉಂಟಾಗುವ ಈ ದುಃಖಗಳೆಲ್ಲವೂ ಸಮಾನವೇ ಎಂದು ದೇವತೆಗಳ ಹೇಳಿಕೆಯುಂಟು. ಸುಳ್ಳಾಡಿದವನು ಈ ಮೇಲೆ ಕಾಣಿಸಿದ ಎಲ್ಲ ದುಃಖಗಳಿಗೂ ಭಾಗಿಯಾಗುವನು. ಕಣ್ಣಾರೆ ನೋಡಿದ ಮತ್ತು ಕಿವಿಯಾರೆ ಕೇಳಿದ ವಿಷಯಗಳನ್ನು ಚೆನ್ನಾಗಿ ನೆನಪಿನಲ್ಲಿಟ್ಟು ಸತ್ಯವಾಗಿ ಹೇಳುವವನೇ ಸಾಕ್ಷಿ ಎನಿಸುವನು. ಆದುದರಿಂದ ಸತ್ಯವನ್ನು ನುಡಿಯುವ ಸಾಕ್ಷಿಯು ಮಾತ್ರವೇ ಎಲ್ಲ ಧರ್ಮಾರ್ಥಗಳನ್ನು ಕೆಡಿಸಿಕೊಳ್ಳಲಾರನು ಎಂದನು.
ಎಲೈ ಸಭ್ಯರೇ, ಕಶ್ಯಪನು ಹೇಳಿದ ಈ ಧರ್ಮಸೂಕ್ಷ್ಮವನ್ನು ಕೇಳಿ ಪ್ರಹ್ಲಾದನು ತನ್ನ ಮಗನನ್ನು ಕರೆದು, ಪುತ್ರ, ನಿನಗಿಂತಲೂ ಸುಧನ್ವನೇ ಶ್ರೇಷ್ಠನು, ನನಗಿಂತಲೂ ಅಂಗೀರಸನು ಮೇಲೆನಿಸಿರುವನು, ನಿನ್ನ ತಾಯಿಗಿಂತಲೂ ಸುಧನ್ವನ ತಾಯಿಯೇ ಉತ್ತಮಳು. ಆದುದರಿಂದ ವಿರೋಚನ, ಈಗ ನೀನು ನಿನ್ನ ಪ್ರಾಣಗಳನ್ನು ಒತ್ತೆಯಿಟ್ಟಿರುವುದರಿಂದ ಆ ಸುಧನ್ವನೇ ನಿನ್ನ ಪ್ರಾಣಗಳಿಗೆ ಅಧಿಕಾರಿ ಎಂದನು. ಆಗ ಸುಧನ್ವನು ಪ್ರಹ್ಲಾದನ ಸತ್ಯಕ್ಕೆ ಮೆಚ್ಚಿ ಅವನನ್ನು ಕುರಿತು, ಪ್ರಹ್ಲಾದ, ನೀನು ಪುತ್ರನಲ್ಲಿರುವ ಸ್ನೇಹವನ್ನು ತೊರೆದು ಧರ್ಮದಲ್ಲಿ ನೆಲೆಗೊಂಡುದರಿಂದ ನಾನು ಇವನ ಪ್ರಾಣಗಳನ್ನು ತೆಗೆಯದೆ ಬಿಟ್ಟು ಬಿಡುವೆನು. ಇವನು ನೂರಾರು ವರ್ಷಗಳು ಬದುಕಲಿ ಎಂದು ಕಳುಹಿಸಿಬಿಟ್ಟನು. ಓ ಸಭಾಸದರೇ, ನೀವೆಲ್ಲರೂ ಇಂತಹ ಉತ್ತಮ ಧರ್ಮಸೂಕ್ಷ್ಮವನ್ನು ಚೆನ್ನಾಗಿ ಯೋಚಿಸಿ ದ್ರೌಪದಿಯ ಪ್ರಶ್ನೆಗೆ ಸರಿಯಾದ ಉತ್ತರವೇನೆಂಬುದನ್ನು ನಿಶ್ಚಯಿಸಿ ಹೇಳಿರಿ ಎಂದನು. ಆಗಲೂ ರಾಜರೆಲ್ಲರೂ ಮಾತಾಡಲಾರದೆ ಸುಮ್ಮನಿದ್ದರು. ಆಗ ಕರ್ಣನು ದುಶ್ಯಾಸನನನ್ನು ಕುರಿತು, ದುಶ್ಯಾಸನ, ಈ ದಾಸಿಯನ್ನು ನಮ್ಮ ಅರಮನೆಗೆ ಕರೆದುಕೊಂಡು ಹೋಗು ಎಂದನು. ಆಗ ಲಜ್ಜಾವಶಳಾಗಿ ದುಃಖದಿಂದ ನಡುಗುತ್ತಾ ಪಾಂಡವರನ್ನು ಕುರಿತು ಮೊರೆಯಿಡುತ್ತಿರುವ ದ್ರೌಪದಿಯನ್ನು ದುಶ್ಯಾಸನನು ಸಭಾಮಧ್ಯದಲ್ಲಿ ಬಲಾತ್ಕಾರದಿಂದ ತಿರುಗಿ ಎಳೆಯಲಾರಂಭಿಸಿದನು. ಇದು 90ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.